ನಾನು ಈ ಮಿಷಿನ್ ಬಂದ್ಬಿಟ್ಟು 8 ಇಯರ್ಸ್ ಬಿಫೋರ್ ನಾನು ಮಾಡುವಾಗ ತಗೊಂಡಿರೋ ಮಿಷಿನ್ ಇದು. ನಾನು ಆಸ್ ಎಂಪ್ಲಾಯ್ ಆಗಿ ನನ್ನ ಓನ್ ವರ್ಕ್ ಇದು, ನಾನು ಬಾಸ್ ಆಗಿ ಇದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನಾನು ಮಾಡಿದ್ದು ಮಾರ್ಕೆಟಿಂಗ್ ಪ್ರತಿಯೊಂದು ನಾನು ತಿಳ್ಕೊಂಡ್ಮೇಲೆ ಈಗ ಇಷ್ಟು ಮಟ್ಟಕ್ಕೆ ನಾನು ಬೆಳೆಸಿದ್ದೀನಿ ಇದನ್ನ.
ಏನಂದ್ರೆ
ಸೊ ಲೇಡೀಸ್ ಪ್ರತಿಯೊಬ್ರು ಈಗ ಹಳ್ಳಿಯಲ್ಲಿ ಕೆಲ್ಸಕ್ಕೆ ಹೋಗಕ್ ಆಗಲ್ಲ, ಮನೆಯಲ್ಲಿ ಬಿಡಲ್ಲ, ಒಂದು ಬಿಟ್ರು ಕೂಡ ಅವ್ರು ದೂರ ಬರ ಹೋಗೋದಕ್ ಆಗಲ್ಲ ಅನ್ನೋದು ಎಷ್ಟೋ ಸಿಚುವೇಶನ್ಸ್ ಇರ್ತವೆ. ಸೊ ವಯಸ್ಸಾಗಿರೋರಿಂದ ಚಿಕ್ಕ ವಯಸ್ಸಿಂದ ಇರೋರು ಪ್ರತಿಯೊಬ್ರು ಮಾಡ್ಬೋದು. ಏಜ್ ಲಿಮಿಟ್ಸ್ ಅನ್ನೋದು ಇದ್ರಲ್ಲಿ ಇಲ್ಲ. ಕಾಟನ್ ಈ ತರ ಇರುತ್ತೆ, ಲೆಂತ್ 4 ಇಂಚಸ್.
ಓಕೆ, ಇದು ರಾ ಮೆಟೀರಿಯಲ್ ನೀವೇ ಕೊಡ್ತೀರಾ?
ಹೌದು, ನಾವೇ ಕೊಡ್ತೀವಿ. ಈಗ ಆಲ್ಮೋಸ್ಟ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾನು ದೀಪದ ಬತ್ತಿ ಈ ಕಡೆಯಿಂದ ಬಿಡ್ತಿದ್ದೀನಿ. ಅಲ್ಲಿ ನೋಡಿ ಯಾವ ರೀತಿ ಬಂದು ದೀಪದ ಬತ್ತಿ ಅಲ್ಲಿ ಬೀಳ್ತಿದೆ ಅನ್ಬಿಟ್ಟು.
ಓಕೆ,
ಸೊ ಕಂಪ್ಲೀಟ್ ಆಗಿ ಪ್ರೊಡಕ್ಷನ್ ನೋಡಿ ಯಾವ ರೀತಿ ಎಷ್ಟು ಕ್ಲಿಯರ್ ಆಗಿದೆ ಅನ್ಬಿಟ್ಟು.
ಆಟೋಮೆಟಿಕಲಿ ಪ್ರೊಡಕ್ಷನ್
100% ಯಾವ ರೀತಿ ಬೈಬ್ಯಾಕ್ ಮಾಡ್ತಿದ್ದೀನಿ ಅನ್ನೋದಕ್ಕೆ ನಿಮ್ ಹಿಂದೆನೆ ಫುಲ್ ಕಂಪ್ಲೀಟ್ ಸ್ಟಾಕ್ ಇದೆ, ನೋಡ್ಕೊಳ್ಳಿ.
ಪೂರ ಕಂಪ್ಲೀಟ್. ಮೇಡಮ್, ಇವೆಲ್ಲ ಕಸ್ಟಮರ್ ಅಲ್ವಾ? ಅವ್ರ ಹೆಸರು ಸಂಗಟ ಇದೆ ಅಲ್ವಾ?
ಕಂಪ್ಲೀಟ್ ಕಸ್ಟಮರ್. ಹೌದು ಸರ್,
ತೋರಿಸಿ ಮೇಡಮ್, ಅವ್ರ ಹೆಸರು ನೇಮ್ ಸಂಗಟ ನೋಡಿ ವೀಕ್ಷಕರೇ. ಇದ್ರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ಅವ್ರು ಯಾರ ಕೊಟ್ಟಿದ್ದಾರೆ
ಇಲ್ಲಿದೆ ಸರ್. ಪರ್ ಡೇ ಬಂದ್ಬಿಟ್ಟು ಈ ಮಿಷಿನ್ ಇಂದ ಬಂದ್ಬಿಟ್ಟು 600ರಿಂದ 700 ರೂಪಾಯಿ ನೀವು ದುಡಿಬಹುದು. ತಿಂಗಳಿಗೆ 18ರಿಂದ 20 ಸಾವಿರ ತನಕ ನೀವು ಆರಾಮಾಗಿ ದುಡ್ಕೋಬಹುದು.
ದುಡ್ಡು.
ಮಾರ್ಕೆಟಿಂಗ್ ಅನ್ನೋದು ನಾವ್ ಯಾವ ರೀತಿ ಮಾಡ್ತೀವಿ, ನಮ್ ಬ್ರ್ಯಾಂಡ್ ಇಲ್ಲಿ ನೋಡಿ, ನಾವ್ ಯಾವ ರೀತಿ ಪ್ಯಾಕೆಟ್ಸ್. ಇದು ಬಂದ್ಬಿಟ್ಟು ಹರಿಣಿ ಬ್ರ್ಯಾಂಡ್ ಇದು. ಈ ರೀತಿ ನಾವು ಕರ್ನಾಟಕ, ತಮಿಳ್ನಾಡು ಎಲ್ಲಾ ಕಡೆನೂ ಮಾಡ್ತೀವಿ.
ಹಾಯ್ ಮೇಡಮ್, ನಮಸ್ತೆ ಮೇಡಮ್.
ಹಾಯ್ ಸರ್, ನಮಸ್ತೆ, welcome sir.
ಈಗ Welcome madam. Madam, ಈಗ ನಿಮ್ಮ ಪರಿಚಯ ಎಲ್ಲ ಮಾಡಿಕೊಡಿ ಮೇಡಮ್ ಕಂಪನಿ ಜೊತೆ.
ಸರ್, ನನ್ನ ಹೆಸರು ಪವಿತ್ರ ಅಂತ. ಇದು ಹರಿಣಿ ಎಂಟರ್ಪ್ರೈಸಸ್ ನೀವು ಬಂದಿರೋದು. ಇಲ್ಲಿ ಲೊಕೇಟ್ ಆಗಿರೋದು ಬಂದು ದೊಮ್ಮಸಂದ್ರ ಸರ್.
ಓಕೆ ಮೇಡಮ್, ಈಗ ಎಷ್ಟು ವರ್ಷದಿಂದ ಎಲ್ಲ ನಡೆಸ್ತಾ ಇದ್ದೀರಾ?
ಸರ್, 8 ಇಯರ್ಸ್ ಇಂದ ನಾನು ಸ್ಟಾರ್ಟ್ ಮಾಡಿ 8 ಇಯರ್ಸ್ ಆಯ್ತು. ಸೊ ಕಂಪ್ಲೀಟ್ ಈಗ ನನ್ನ ಕಸ್ಟಮರ್ಸ್ ಸುಮಾರು ಕಸ್ಟಮರ್ ನನ್ನ ಜೊತೆಗೆ ಇದ್ದಾರೆ. ಸೊ ಆಲ್ ಓವರ್ ಕರ್ನಾಟಕ ನನ್ನ ಜೊತೆಗೆ ಇವಾಗ ಕಸ್ಟಮರ್ಸ್ ಪ್ರತಿಯೊಬ್ರು ವರ್ಕ್ ಮಾಡ್ತಿದ್ದಾರೆ. ಸೊ ತುಂಬಾ ಜೋಶಿಂದ ಮಾಡ್ತಾ ಇದ್ದಾರೆ ಸರ್. ಅವರು ಮನೆಯಲ್ಲಿದ್ದು ಆರಾಮಾಗಿ ದುಡ್ಕೊಂಡು, ಅವರು ಟೈಮ್ ಮನೇಲಿ ಸ್ಪೆಂಡ್ ಮಾಡ್ಕೊಂಡು, ಸೊ ಇದು ವರ್ಕ್ ಮಾಡ್ಕೊಂಡು ಸಪ್ರೇಟ್ ಆಗಿ ಅವ್ರು ಅರ್ನ್ ಮಾಡ್ತಾ ಇದ್ದಾರೆ. ನಂಗೆ ತುಂಬಾ ಖುಷಿ ಇದೆ ಸರ್ ಎಲ್ಲರ ಬಗ್ಗೆ.
ಓಕೆ ಮೇಡಮ್, ಈಗ ನೀವ್ ಹೇಳಿದ್ರಿ ಒಳ್ಳೆ ಖುಷಿ ಇದೆ ಅಂತ, ಬ್ರಾಂಚಸ್ ಏನಾದ್ರು ಇದಾವ ನೀವು?
ಇದೆ ಸರ್, ಸುಮಾರು ಬ್ರಾಂಚಸ್ ಇದೆ. ಗದಗಲ್ಲಿದೆ, ಬೆಂಗಳೂರಲ್ಲಿದೆ, ಮೈಸೂರಲ್ಲಿದೆ, ತುಮಕೂರಲ್ಲಿದೆ, ಭದ್ರಾವತಿ, ಗಂಗಾವತಿ. ನಾನೆಲ್ಲ ಡೀಟೇಲ್ಸ್ ನಿಮ್ಗೆ ಕೊಡ್ತೀನಿ. ಬ್ರಾಂಚಸ್ ಇದೆ
ಓಕೆ ಮೇಡಮ್, ಈಗ ಯಾವ್ದನ್ನ ಮಷೀನ್ ನಮ್ಗೆ ಪರ್ಚೇಸ್ತಾ ಇದ್ದೀರಾ
ಸರ್. ದೀಪದ ಬತ್ತಿ ಮಿಷಿನ್ ನಾನು ಫಸ್ಟ್ ನಿಮ್ಗೆ ತೋರಿಸ್ತಿದ್ದೀನಿ. ಯಾವ ರೀತಿ ಪ್ರೋಸೆಸ್ ಆಗುತ್ತೆ, ಏನು ಅದ್ರ ಬಗ್ಗೆ, ಯಾವ ರೀತಿ ನೀವು ವರ್ಕ್ ಮಾಡ್ಬೇಕನ್ನೋದನ್ನ ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ತೋರಿಸ್ತೀನಿ
ಇನ್ ಡೆಪ್ತ್? ಮೇಡಮ್, ಈಗ ತಿಳಿಸ್ಕೊಡಿ ಮಷೀನ್ ಬಗ್ಗೆ ಎಲ್ಲ ಯಾವ ತರ ಅಂತ.
ಸರ್. ಬನ್ನಿ ಸರ್, ಈಗ ನೋಡ್ತಿದ್ದೀರಾ ಕಸ್ಟಮರ್ಸ್ ಎಲ್ಲ ಯಾವ ರೀತಿ ವರ್ಕ್ ಮಾಡಿ ನಂಗೆ ಸ್ಟಾಕ್ ಕಳ್ಸಿದ್ದಾರೆ. ಸೊ ಹರಿಣಿ ಎಂಟರ್ಪ್ರೈಸಸ್. ಆಮೇಲೆ ನಮ್ಮ ಮಿಷಿನ್, ದೀಪದ ಬತ್ತಿ ಮಿಷಿನ್ ಯಾವ ರೀತಿ ಇದೆ ಅನ್ಬಿಟ್ಟು ನೋಡಿ ತೋರಿಸ್ತಿದ್ದೀನಿ.
ಏನ್ ಡಿಫ್ರೆಂಟ್ ಆಗಿದೆ ಅಪ್ಗ್ರೇಡ್ ಜೊತೆ.
ತುಂಬಾ ಚೇಂಜಸ್ ಆಗಿದೆ ಸರ್. ಆಕ್ಚುಲಿ ನಾವು ಫಸ್ಟ್ ವಾಟರ್ ಬಂದು ಸ್ಪ್ರೇ ಮಾಡ್ಬೇಕಿತ್ತು. ಸೊ ಇವಾಗ ವಾಟರ್ ಟ್ಯಾಂಕು ಮತ್ತೆ ನೀರಿಲ್ಲೆಲ್ಲ ಅದೇ ತಂತಾನಾಗಿ ಬರ್ತಾ ಇರುತ್ತೆ. ನಾವು ಸೆಟ್ ಮಾಡಿ ಇಟ್ಟಿದೀವಿ ಅಂದ್ರೆ.
ಓ, ಸ್ಪ್ರೇ ಮಾಡೋ ಟೈಮ್ ಉಳಿತಾಯ ಆಗುತ್ತೆ.
ಇಲ್ಲ, ನಮ್ ಟೈಮ್ ಇವಾಗ ಸೇವ್ ಆಯ್ತು. ಸೊ ಯಾವ ರೀತಿ ಇದು ವರ್ಕ್ ಮಾಡೋದು ಏನು ಅಂದ್ಬಿಟ್ಟು ನಿಮಗ್ ತೋರಿಸ್ತೀನಿ ನೋಡಿ.
ಓಕೆ
ಇದು ಬಂದ್ಬಿಟ್ಟು ಕಾಟನ್ ಈ ತರ ಇರುತ್ತೆ, ಲೆಂತ್ 4 ಇಂಚಸ್.
ಓಕೆ, ಇದು ರಾ ಮೆಟೀರಿಯಲ್ ನೀವೇ ಕೊಡ್ತೀರಾ?
ಹೌದು, ನಾವೇ ಕೊಡ್ತೀವಿ.
Okay
so 4 ಇಂಚಸ್ಗೆ ನಾವ್ ಈ ತರ ಕಟ್ ಮಾಡ್ಕೊಂಡು so machine on ಮಾಡ್ಕೊಂತ ಇದ್ದೀನಿ.
okay okay, water automatic spray ಆಗುತ್ತಲ್ವಾ?
ಇಲ್ಲಿ ಆಗ್ತಿರುತ್ತೆ ಸರ್, ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ.
ಓಹೋ ಓಕೆ ಓಕೆ,
ಮತ್ತೆ ಇದ್ರಲ್ಲಿ 3 3 ಲೇಯರ್ಸ್ ನಾವೇನ್ ತೆಗೆದ್ ಬಿಡ್ತೀವಲ್ಲ ಹೀಗೆ ಒಂದ್ರಲ್ಲಿ 3 ಲೇಯರ್ಸ್ ಅಷ್ಟೇ ಸರ್ ತೆಗೆದ್ ಬಿಡೋದು.
ಹಾ ಹಾ ಹಾ, ಇಷ್ಟೇ ಸಿಂಪಲ್. ಓಕೆ, ತುಂಬಾ ಸಿಂಪಲ್ ಇದೆ ಮೇಡಮ್.
ಸಿಂಪಲ್ ಇದೆ.
ಓಕೆ
ಮನೆಯಲ್ಲಿ ಜಾಸ್ತಿ ಕಾಂಪ್ಲಿಕೇಶನ್ ಇಲ್ಲದೆ ಆರಾಮಾಗಿ ಮಾಡೋದಕ್ಕೆ ತುಂಬಾ ಸಿಂಪಲ್ ವೇ ಅಂತ ಅಂದ್ರೆ ಇದೊಂದೇ ಸರ್.
ಓಕೆ ಮೇಡಮ್, ಇದ್ರಲ್ಲಿ ಎಷ್ಟು ಜನ ಮಾಡ್ಬೋದು ಒಂದ್ ಮಷೀನ್ ಅಲ್ಲಿ ಒಬ್ರೇ?
ಸರ್, ಒಂದು ಮಿಷಿನ್ ಅಲ್ಲಿ ಒಬ್ರು ಮಾಡ್ಬೋದು. ಯಾಕಂದ್ರೆ ನೀವ್ ಇಬ್ರು ಮಾಡಕ್ ಹೋಗಿದ್ರ ಅಂದ್ರೆ ಈ ಕಡೆ ಆ ಕಡೆ ಇಬ್ರಿಗೂ ಡಿಸ್ಟರ್ಬ್ ಆಗುತ್ತೆ. ಸೊ ಒಂದು ಮಿಷಿನ್ ಅಲ್ಲಿ ಬಂದು ಒಂದು ಸಿಂಗಲ್ ಯೂಸರ್ ಮಾಡ್ಬೋದು ಸರ್, ಮಾಡ್ಬೋದು.
ಹಾ, ಆರಾಮಾಗಿ ಮಾಡ್ಕೋಬೋದಲ್ವಾ? ಓಕೆ, ಈ ಕಡೆ ಎಲ್ಲ ಆಗ್ತಾ ಇದ್ರೆ ಈ ಕಡೆ ಔಟ್ಪುಟ್ ಬರ್ತಾನೆ ಇರುತ್ತಲ್ವಾ ಮೇಡಮ್?
ಹೌದು ಸರ್, ಬರ್ತಾ ಇರುತ್ತೆ.
ಓಕೆ
ಈಗ ಆಲ್ಮೋಸ್ಟ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾನು ದೀಪದ ಬತ್ತಿ ಈ ಕಡೆಯಿಂದ ಬಿಡ್ತಿದ್ದೀನಿ. ಅಲ್ಲಿ ನೋಡಿ ಯಾವ ರೀತಿ ಬಂದು ದೀಪದ ಬತ್ತಿ ಅಲ್ಲಿ ಬೀಳ್ತಿದೆ ಅನ್ಬಿಟ್ಟು.
Okay,
ಸೊ Complete ಆಗಿ ಪ್ರೊಡಕ್ಷನ್ ನೋಡಿ ಯಾವ ರೀತಿ ಎಷ್ಟು ಕ್ಲಿಯರ್ ಆಗಿದೆ ಅನ್ಬಿಟ್ಟು.
automatically production. Okay
so ನಾನು ಈ ಮಿಷಿನ್ ಬಂದ್ಬಿಟ್ಟು 8 ಇಯರ್ಸ್ ಬಿಫೋರ್ ನಾನು ಮಾಡುವಾಗ ತಗೊಂಡಿರೋ ಮಿಷಿನ್ ಇದು.
okay
ಇನ್ನೂ ನಾನು ಯಾಕೆ ಇಟ್ಕೊಂಡಿದ್ದೀನಿ ಅಂದ್ರೆ ಅದೊಂದು ಸೆಂಟಿಮೆಂಟ್. ನಾನು ಫಸ್ಟ್ ಮಾಡಿದಾಗ ನನ್ನ ಅರ್ನಿಂಗ್ಸ್ ನೆನಪಿದು.
okay.
So ಈಗಲೂ ಅಷ್ಟೇ.
ನೀವು ಎಂಪ್ಲಾಯ್ ಆಗಿ ಮಾಡಿದೀರಾ ಸ್ಟಾರ್ಟಿಂಗ್?
ಹೌದು ಹೌದು ಸರ್, ನಾನು ಆಸ್ ಎಂಪ್ಲಾಯ್ ಆಗಿ ನನ್ನ ಓನ್ ವರ್ಕ್ ಇದು, ನಾನು ಬಾಸ್ ಆಗಿ ಇದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನಾನು ಮಾಡಿದ್ದು ಮಾರ್ಕೆಟಿಂಗು ಪ್ರತಿಯೊಂದು ನಾನು ತಿಳ್ಕೊಂಡ್ಮೇಲೆ ಈಗ ಇಷ್ಟು ಮಟ್ಟಕ್ಕೆ ನಾನು ಬೆಳೆಸಿದ್ದೀನಿ ಇದನ್ನ. 100% ಯಾವ ರೀತಿ ಬೈಬ್ಯಾಕ್ ಮಾಡ್ತಿದ್ದೀನಿ ಅನ್ನೋದಕ್ಕೆ ನಿಮ್ ಹಿಂದೆನೆ ಫುಲ್ ಕಂಪ್ಲೀಟ್ ಸ್ಟಾಕ್ ಇದೆ, ನೋಡ್ಕೊಳ್ಳಿ.
ಪೂರ ಕಂಪ್ಲೀಟ್ ಮೇಡಮ್, ಇವೆಲ್ಲ ಕಸ್ಟಮರ್ ಅಲ್ವಾ? ಅವ್ರ ಹೆಸರು ಸಂಗಟ ಇದೆ ಅಲ್ವಾ?
ಕಂಪ್ಲೀಟ್ ಕಸ್ಟಮರ್. ಹೌದು ಸರ್,
ತೋರಿಸಿ ಮೇಡಮ್ ಅವ್ರ ಹೆಸರು ನೇಮ್ ಸಂಗಟ ನೋಡಿ ವೀಕ್ಷಕರೇ, ಇದ್ರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ.
ಇಲ್ಲಿದೆ ನೇಮು, ಅಲ್ಲಿ ನೋಡಿ ಪ್ರತಿಯೊಂದು ನೇಮ್ ಅವ್ರು ಯಾರು ಮಾಡಿರ್ತಾರೆ ಅವ್ರದ್ದು ಕಸ್ಟಮರ್ ನೇಮ್ ಇರುತ್ತೆ, ವಿತ್ ಪ್ಲೇಸ್ ಅವ್ರ ಪ್ಲೇಸ್ ಇರುತ್ತೆ.
ಅವ್ರು ಯಾರು ಕೊಟ್ಟಿದ್ದಾರೆ ಅವ್ರ ನೇಮ್ಗಳು. ಓಹೋ, ಹೆಸರು ಇಷ್ಟೆಲ್ಲ ನೋಡಿ ರಾಶಿಗಟ್ಲೆ ಇದೆ, ಇದ್ರಾಗ ಯಾವುದೇ ಮುಚ್ಚುಮರೆ ಇಲ್ಲ ನೋಡಿ.
ನೀವು ನೋಡ್ತಾ ಇರ್ಬೋದು ನೋಡಿ.
ಅವ್ರದ್ದೇ ಆದ ಡೆಡಿಕೇಶನ್ ಇಂದ ಈ ಒಂದು ಕಂಪನಿನ ಹುಟ್ಟು ಹಾಕಿದ್ದಾರೆ. ಅವರೇ ಎಂಪ್ಲಾಯ್ ಆಗಿ, ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನೀವೇ ಎಂಪ್ಲಾಯ್ ಆಗಿ ವರ್ಕ್ ಮಾಡಿದಿರ ಅಂತ ಹೇಳಿದ್ರಲ್ವಾ?
ಹೌದು ಹೌದು ಸರ್, ಹೌದು ಸರ್.
ಈಗ ನಿಮ್ಮಿಂದ ಮಷಿನ್ ತಗೊಂಡು ಈ ಮಷಿನ್ ಅಲ್ಲಿ ಯಾರ್ಯಾರು ವರ್ಕ್ ಮಾಡ್ಬೋದು ಅಥವಾ ಅವ್ರು ಯಾವ ತರ ಮಾಡ್ಬೋದೆಲ್ಲ
ಸರ್ ನಾನು ಹೇಳ್ತಿರೋದೇನಂದ್ರೆ ಈ ಮಿಷಿನ್ ಲೇಡೀಸು ಪ್ರತಿಯೊಬ್ರು ಈಗ ಹಳ್ಳಿಯಲ್ಲಿ ಕೆಲ್ಸಕ್ಕೆ ಹೋಗಕ್ ಆಗಲ್ಲ, ಮನೆಯಲ್ಲಿ ಬಿಡಲ್ಲ, ಒಂದು ಬಿಟ್ರು ಕೂಡ ಅವ್ರು ದೂರ ಬರ ಹೋಗೋದಕ್ಕಾಗಲ್ಲ ಅನ್ನೋದು ಎಷ್ಟೋ ಸಿಚುವೇಶನ್ಸ್ ಇರ್ತವೆ. ಸೊ ವಯಸ್ಸಾಗಿರೋರಿಂದ ಚಿಕ್ಕ ವಯಸ್ಸಿಂದ ಇರೋರು ಪ್ರತಿಯೊಬ್ರು ಮಾಡ್ಬೋದು. ಏಜ್ ಲಿಮಿಟ್ಸ್ ಅನ್ನೋದು ಇದ್ರಲ್ಲಿ ಇಲ್ಲ. ಆದ್ರೆ ಮನೆಯಲ್ಲಿ ನಮ್ಮ ಮನೇಲಿ ನಾವು ಕುತ್ಕೊಂಡು ಕಡಿಮೆ ಬಂಡವಾಳದಲ್ಲಿ ನಾವು ಏನ್ ಮಾಡ್ಕೊಂಡು ನಮ್ಮ ಬೌಂಡ್ರಿ ಲೈನ್ ಅಲ್ಲಿ ನಾವು ಮಾಡ್ಕೊಳ್ಳೋದಾದ್ರೆ ಆರಾಮಾಗಿ ಇದನ್ನ ಮಾಡ್ಬೋದು ಮನೆಯಲ್ಲಿ, ಸುಲಭವಾಗಿ ಆಗುತ್ತೆ.
ಅಲ್ವಾ? ಏನ್ ತೊಂದ್ರೆ ಇಲ್ಲ.
ಮತ್ತೆ ನೀವು ಎಲ್ಲೋ ಹೋಗ್ಬಿಟ್ಟು ನಮಗೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ ಇದ್ರಲ್ಲಿ.
ಓಕೆ,
ನೀವೇನೋ ಮಾಡ್ಕೋತಿರ್ತೀರಾ, ನಿಮ್ಮ ಅರ್ನಿಂಗ್ಸ್ ನಿಮ್ ಕೈಯಲ್ಲಿರುತ್ತೆ. ಸೊ ನಿಮ್ಮ ಟೈಮ್ಗೆ ನಿಮ್ಗೆ ಯೂಸ್ ಆಗುತ್ತೆ, ಹಂಗಾಗಿ ಮಾಡ್ಬೋದು.
ಸುಮಾರು ಜನ ಅಂತಿರ್ತಾರೆ ಈ ದೀಪದ ಬತ್ತಿ ಮಷಿನ್ ನ ಪ್ರೊಡಕ್ಷನ್ ತೆಗಿಯಕ್ ಆಗಲ್ಲ, ಇಷ್ಟು ಕೆಜಿ ಎಲ್ಲ ಅಂತ ಹೇಳ್ತಾರೆ, ಅಷ್ಟು ಕೆಜಿ ಎಲ್ಲ ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ.
ಓಕೆ
ನೀವ್ ಏನಂತ ಹೇಳ್ತಾರೆ ಮೇಡಮ್ ಅವ್ರಿಗೆ?
ಸರ್, ಇವಾಗ ಪ್ರೊಡಕ್ಷನ್ ತೆಗಿಯಕ್ ಆಗಲ್ಲ ಅಂದ್ರೆ ಇಷ್ಟು ಸ್ಟಾಕ್ ಎಲ್ಲ ನಾವ್ ಯಾವ ರೀತಿ ಮೇಂಟೈನ್ ಮಾಡಿರ್ತೀವಿ. ಸೊ ಕಸ್ಟಮರ್ಸ್ ಏನಂದ್ರೆ ತಗೊಂಡ್ಮೇಲೆ ಸುಮ್ನೆ ನೀವು ಟೈಮ್ ಪಾಸ್ ಮಾಡೋದಲ್ಲ, ಮನೆಯಲ್ಲಿ ಒಂದ್ 5 ನಿಮಿಷ ಮಿಷಿನ್ ಹತ್ರ ಕೂತ್ಕೊಳ್ಳೋದು ಬಿಡೋದು, ಒಂದ್ 10 ಮಿನಿಟ್ಸ್ ಆಮೇಲೆ ಬೇರೆ ಎಲ್ಲೋ ಹೋಗ್ತೀನಿ ಬರ್ತೀನಿ. ನೀವು ಬೇರೆ ಕಡೆ ಕೆಲಸ ಮಾಡ್ಬೇಕಾದ್ರೆ ಅವ್ರು ಹೋಗ್ಬಿಟ್ಟು 9 ಗಂಟೆಯಿಂದ ಸಂಜೆ ತನಕ ನೀವು ಕಂಪಲ್ಸರಿ ಮಾಡ್ಬೇಕು. ನಿಮ್ಗೇನು ಲಂಚ್ ಬ್ರೇಕ್ ಬಿಟ್ರೆ ಹಾಫ್ ಅನ್ ಅವರ್ ಇರುತ್ತೆ, ಅದು ಬಿಟ್ರೆ ಕಂಪ್ಲೀಟ್ಲಿ ವರ್ಕ್ ಮಾಡ್ತಿರಲ್ಲ, ಸುಮ್ನೆ ಅಂತೂ ನಿಮ್ಗೆ ಕೂರ್ಸಿ ಸ್ಯಾಲ್ರಿ ಯಾರು ಕೊಡೋದಿಲ್ಲ. ಸೊ ಹಂಗಿರುವಾಗ ಮನೆಯಲ್ಲಿ ನೀವು ಬಾಸ್ ಆಗಿದ್ದು ನಿಮ್ಮ ಕೆಲಸ ನೀವು ಕರೆಕ್ಟ್ ಆಗಿ ಮಾಡೋದ್ರಲ್ಲಿ ತಪ್ಪೇನಿದೆ? ನೀವು ಮಾಡ್ದಲೆ ಅದನ್ನ ಮಾಡಕ್ ಆಗಲ್ಲ ಆಗಲ್ಲ ಅಂದ್ರೆ ಅದ್ರಲ್ಲಿ ಅರ್ಥ ಏನಿದೆ? ಫಸ್ಟ್ ನೀವ್ ಅದು ತಿಳ್ಕೊಬೇಕು.
ಅವ್ರು ರಿಸ್ಟ್ರಿಕ್ಷನ್ ಹಾಕೊಂಡು ಕೆಲಸ ಮಾಡ್ಬೇಕಷ್ಟೇ. ನಾ ಇಷ್ಟು ಓವರ್ ಕುಂತು ಮಾಡ್ಬೇಕಂಬೋದು ಒಂದು ರಿಸ್ಟ್ರಿಕ್ಷನ್ ಹಾಕೊಂಡು ಮಾಡ್ಬೇಕಲ್ವಾ?
ಹೌದು, ಎಫರ್ಟ್ಸ್ ಅನ್ನೋದ್ ಬೇಕು. ಹೌದೌದು ಸರ್. ಈಗ ಮನೇಲಿದ್ದು ಅವ್ರು ಮಾಡ್ಬೇಕು ಅನ್ನೋ ಡೆಡಿಕೇಶನ್ ಅವ್ರಿಗಿರ್ಬೇಕೆ ಹೊರತು ನಾವು ಫೋರ್ಸ್ಫುಲಿ ಯಾರ ಕೈಯಲ್ಲೂ ಮಾಡ್ಸಕ್ಕಾಗಲ್ಲ. ಸೊ ನಾನು ಈ ಟೈಮ್ ಇಂದ ಈ ಟೈಮ್ ನಾನು ಮಾಡ್ಬೇಕು ಅನ್ನೋದು ಮೈಂಡ್ ಫಿಕ್ಸಿಂಗ್ ಅವ್ರು ಮಾಡ್ಕೋಬೇಕು. ಅವ್ರ ಟೈಮ್ ಟೇಬಲ್ ಅವ್ರನ್ನ ಹಾಕೊಂಡು ಮಾಡ್ಕೊಂಡು ಹೋದ್ರೆ ಇದು 100% ಮಾಡ್ಬೋದು ಸರ್. 2ರಿಂದ 3 ಕೆಜಿನೂ ಮಾಡ್ತಿದ್ದಾರೆ. ಅವ್ರದ್ದು ಕಂಪ್ಲೀಟ್ ವರ್ಕ್ ಎಲ್ಲ ಮುಗಿಸಿ ಆರಾಮಾಗಿ ಮಾಡ್ಕೊಳ್ಳೋರು 3 ಕೆಜಿ ತನಕ ಮಾಡ್ತಿದ್ದಾರೆ. ನಾನು ಹೈ ಪ್ರೊಡಕ್ಷನ್ ನಾನು ಹೇಳ್ತಿಲ್ಲ, ಇದ್ರಲ್ಲಿ ಮಿಷಿನ್ ಕೆಪಾಸಿಟಿ, ನಿಮ್ಮ ಟೈಮಿಂಗು ಮತ್ತೆ ಮಿಷಿನ್ಗೆ ಕೊಡ್ಬೇಕಾಗಿರೋ ಟೈಮು ಎಲ್ಲ ನೋಡ್ಕೊಂಡೆ ನಾನು ನಿಮ್ಗೆ ಹೇಳ್ತಾ ಇರೋದು.
ಹ್ಮ್
ಸೊ ನೀವು ನೋಡಿರ್ಬೋದು, ಬೇರೆ ಕಡೆ ಕಂಪೇರ್ ಮಾಡ್ತಾರೆ.
ಓಕೆ,
ಸೊ ಬೇರೆ ಕಡೆ 5 ಕೆಜಿ 10 ಕೆಜಿ ಅಂತಾರೆ, ಆಬ್ವಿಯಸ್ಲಿ ಆಗಲ್ಲ. ಒಂದು ಮಿಷಿನ್ ಕೆಪಾಸಿಟಿ ಅದ್ರ ಏನಿರುತ್ತೋ ಅದನ್ನ ನಾವು ಹೇಳ್ಬೇಕು. ಸೊ ದಿನಕ್ಕೆ 2 ಕೆಜಿ ನಾವು ಹೇಳ್ತಿರೋದು. ಸೊ 3 ಕೆಜಿ 3.5 ಕೆಜಿ ತನಕನೂ ಮಾಡೋರು ಇದಾರೆ ಸರ್. ಸರ್ ಮಿಷಿನ್ಗೆ ಬಂದ್ಬಿಟ್ಟು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ.
ಮಾಡೋಣ ವೀಕ್ಷಕರೇ.
ಸೊ ನೀವು ಏನಿದೆ ಈ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ನೀವು ಕಡಿಮೆ ಬಂಡವಾಳದಲ್ಲಿ ಮಿಷಿನ್ ತಗೊಂಡು ಮಾಡ್ತೀರಾ. ಸೊ ಫುಲ್ ಕ್ಯಾಶ್ ಅಲ್ಲಿ ತಗೊಳ್ಳೋರಾದ್ರೆ ನಿಮ್ಗೆ ಡಿಸ್ಕೌಂಟ್ಸು ಇರುತ್ತೆ.
ಅಥವಾ ನಮ್ಗೆ EMI facility ಬೇಕು, ನನ್ಗೆ ಫುಲ್ ಪೇ ಮಾಡಕ್ ಆಗಲ್ಲ ಅನ್ನೋರ್ಗೆ 70% ಅಮೌಂಟ್ ಏನಿದೆ ಅದನ್ನ ನೀವು ಪೇ ಮಾಡ್ಬೇಕಾಗುತ್ತೆ. ರಿಮೈನಿಂಗ್ 30%ಗೆ EMI ಮಾಡ್ಕೊಡ್ತೀವಿ ಸರ್.
ಈ ಮಷೀನ್ ದುಡ್ಡು ಕೊಟ್ಟು ತಗೊಂಡ್ಗೇಶೆ ಅವರಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೋದಲ್ವಾ?
ನಮ್ಮ ಹೌದು ಹೌದು ಹೌದು, ಮಾಡ್ಬೋದು, ನಾವು ಮಾಡ್ತೀವಿ.
ಆದ್ರೆ ಮಾರ್ಕೆಟಿಂಗ್ ಸಪೋರ್ಟ್ ನೀವು ಮಾಡ್ತೀರಾ.
ನೀವೇನ್ ಮಾಡಿದ್ದೀರಾ?
ಅಂದ್ರೆ ಬೈಬ್ಯಾಕ್ ಅವ್ರಿಗೆ ಅಲ್ಲಿ ಹೋಗಿ ಮಾರಾಟ ಮಾಡಕ್ ಆಗಲ್ಲ ಅಂದಾಗ ಅವ್ರ ಪ್ರೊಡಕ್ಷನ್ ನೀವು ತಗೊಂತೀರಾ.
ಹೌದು ಹೌದು, ನೀವು ಮಾಡಿರೋದೇನು ಮನೆಯಲ್ಲಿ ನೀವು ಅಲ್ಲಿ ಇಲ್ಲಿ ಸುತ್ತಾಡ್ಬೇಕನ್ನೋದು ಏನು ಇಲ್ಲ, ಟೆನ್ಷನ್ ತಗೋಬೇಡಿ. ರಾ ಮೆಟೀರಿಯಲ್ ಸಪ್ಲೈನು ಅಷ್ಟೇ, ಯಾವ್ದೇ ಗಲ್ಲಿಯಲ್ಲಿ ಇರ್ಲೂ ಪರವಾಗಿಲ್ಲ, ಹಳ್ಳಿ ಆಗಿರ್ಲಿ ಯಾವ್ದೇ ಊರಾಗಿರ್ಲಿ ಕಂಟಿನ್ಯೂಸ್ ಸಪ್ಲೈನ ಮಾಡ್ತೀನಿ. ರಾ ಮೆಟೀರಿಯಲ್ ನೋಡಿ ಸರ್, ಈ ತರ ರಾಶಿಗಟ್ಲೆ ಇರುತ್ತೆ.
ಓ ಹೋ ಹೋ
ನಿಮ್ ಸ್ಟಾಕು ನಾನು ತೋರಿಸ್ತೀನಿ ಯಾವ ರೀತಿ ಇದೆ, ಯಾವ ರೀತಿ ಬಂಡಲ್ಸ್ ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಸೊ ಆಲ್ಮೋಸ್ಟ್ ನೀವೇನ್ ಇನ್ವೆಸ್ಟ್ ಮಾಡ್ಕೋತೀರಾ, ಮಾಡ್ಕೊಳ್ಳೋದು ಬಂದು ನಿಮ್ಮ ಮನೇಲಿ ಇದ್ದು ನೀವು ಕೂತ್ಕೊಂಡು ಮಾಡೋದಕ್ಕೆ ನೀವು ಇನ್ವೆಸ್ಟ್ ಮಾಡ್ಕೋತೀರಾ. ಪರ್ ಡೇ ಬಂದ್ಬಿಟ್ಟು ಈ ಮಿಷಿನ್ ಇಂದ ಬಂದ್ಬಿಟ್ಟು 600ರಿಂದ 700 ರೂಪಾಯಿ ನೀವು ದುಡಿಬಹುದು. ಅದ್ರಲ್ಲಿ ಕರೆಕ್ಟ್ ಆಗಿ ಟೈಮ್ ಕೊಡ್ಲೇಬೇಕು. ನೀವು ಟೈಮ್ 1 ಅವರ್ ಕೊಟ್ಬಿಟ್ಟು ನಾನು ಇಷ್ಟು ಅರ್ನ್ ಮಾಡ್ತೀನಿ ಅಂದ್ರೆ ಅದು ಸುಳ್ಳು. ಆ ತರ ಮೈಂಡ್ ಸೆಟ್ ಇಟ್ಕೊಳ್ಳೇಬೇಡಿ. ಸೊ ಇದ್ರಲ್ಲಿ ನೀವು 700 ರೂಪಾಯಿ ಅಂದ್ರೆ ತಿಂಗಳಿಗೆ 18ರಿಂದ 20 ಸಾವಿರ ತನಕ ನೀವು ಆರಾಮಾಗಿ ದುಡ್ಕೋಬಹುದು ಸರ್.
ದುಡ್ಡು
ಮಾರ್ಕೆಟಿಂಗ್ ಅನ್ನೋದು ನಾವ್ ಯಾವ ರೀತಿ ಮಾಡ್ತೀವಿ, ನಮ್ ಬ್ರ್ಯಾಂಡ್ ಇಲ್ಲಿ ನೋಡಿ, ನಾವ್ ಯಾವ ರೀತಿ ಪ್ಯಾಕೆಟ್ಸ್, ಇದು ಬಂದ್ಬಿಟ್ಟು ಹರಿಣಿ ಬ್ರ್ಯಾಂಡ್ ಇದು. ಈ ರೀತಿ ನಾವು ಕರ್ನಾಟಕ, ತಮಿಳ್ನಾಡು ಎಲ್ಲಾ ಕಡೆನೂ ಮಾಡ್ತೀವಿ. ಇದು ಬರೀ ಇಲ್ಲಿ ಮಾತ್ರ ಸೀಮಿತ ಅಂತಲ್ಲ.
ಓಹೋ, ದೀಪದ ಬತ್ತಿ. ಹಾ
ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು ಇಂದು ಇದ್ರಲ್ಲಿ ಜಾಸ್ತಿ ದೀಪದ ಬತ್ತಿಗೆ ಆದ್ಯತೆ ಇದೆ.
ಹಾ,
ಸೊ ನಾವು ಇದನ್ನ ತುಂಬಾ ಪ್ರೀತಿಯಿಂದ ನಾವ್ ಮಾಡ್ತಿರೋದು. ಸೊ ಮಾರ್ಕೆಟಿಂಗ್ ಫೀಲ್ಡ್ ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ, ಮಾರ್ಕೆಟಿಂಗ್ ಸ್ಟ್ರಾಟಜಿ ಅರ್ಥ ಆಗಿರಲ್ಲ. ಸೊ ಹಂಗಾಗಿ ಅವ್ರಿಗೆ ಕಷ್ಟ ಆಗುತ್ತೆ. ನನಗಿದು ಏನು ಪ್ರಾಬ್ಲಮೇ ಇಲ್ಲ ಸರ್, ಪ್ರಾಬ್ಲಮೇ ಇಲ್ಲ.
ಈಗಾಗಲೇ ಮಾರ್ಕೆಟ್ ಇದೆ ನಿಮ್ಗೆ
ನಾ ಕೂತಲ್ಲಿ ಆನ್ಲೈನ್ ಆಫ್ಲೈನ್ ಎರಡೂ ಕಡೆ ನಾ ಮಾಡ್ತೀನಿ.
ಮಾರಾಟ.
ನೋಡಿ ನಾನು ಯಾವ ರೀತಿ ಸೆಟಪ್ ಮಾಡಿದೀನಿ, ಮತ್ತೆ ಸ್ಟಾಕ್ಸ್ ನಾನು ಯಾವ ರೀತಿ ಮಾಡಿಸ್ತಿದ್ದೀನಿ, ನಮ್ಮ ಸ್ಟಾಫ್ ಬಂದ್ಬಿಟ್ಟು ಎಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡ್ತಿದ್ದಾರೆ ಅಂದ್ಬಿಟ್ಟು. ಆಮೇಲೆ ಇದು ಒಂದು ಸರ್ ನಾನು ಹೇಳ್ಬೇಕಾಗಿದೆ, ಇದನ್ನ ಪ್ಯಾಕಿಂಗ್ ನಾನು ಇಲ್ಲಿ ಮಾಡಿಸ್ತಾ ಇರೋದನ್ನ ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂದ್ರೆ, ನನ್ನ ಕಸ್ಟಮರ್ಸ್ ಈಗ ಮಿಷಿನ್ ತಗೊಂಡ್ ಮಾಡಿದಾದ ಮೇಲೆ ಯಾವ ರೀತಿ ಪ್ಯಾಕ್ ಮಾಡ್ಬೇಕು ಅಂತ ಅರ್ಥ ಮಾಡಿಸ್ಲಿಕ್ಕೆ ನಾನು ಇಲ್ಲಿ ತೋರಿಸ್ತಿರೋದು.
ಓಕೆ ಓಕೆ,
ಸೊ ಇದು ಯಾವ್ದೇ ರೀತಿ ಸಪರೇಟ್ ಪ್ಯಾಕಿಂಗ್ ವರ್ಕು ಇರೋದಿಲ್ಲ.
ಓ ಸೂಪರ್. ಏನು ಇರಲ್ಲ ಅಲ್ವಾ?
ಅದು ಒಂದು ಜನರ ಒಂದು ಕ್ಲಾರಿಟಿಗೆ ನಾನು ಹೇಳ್ತಿದ್ದೀನಿ. ಇಲ್ಲ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಸ್ಟಾಕ್ ಇಲ್ಲಿ ರೆಡಿ ಆಗಿದೆ. ಸೊ ಕಂಪ್ಲೀಟ್ ಇಲ್ಲಿ ನೋಡಿ, ಇದು ಒಂದು ಬಂಚಲ್ಲಿ 50 ಪ್ಯಾಕೆಟ್ಸ್ ಇರುತ್ತೆ.
ಓಕೆ ಓಕೆ
ನಾವ್ ಯಾವ ರೀತಿ ಮಾಡ್ಸಿದೀವಿ ಅನ್ನೋದು ನೋಡಿ. ಆಮೇಲೆ ಇದು ಸ್ಟಾಕು ಈಗ ರೆಡಿಯಾಗಿ ಹೋಗ್ತಿರೋದು.
ಓಕೆ.
ಎಷ್ಟು ಪ್ಯಾಕೆಟ್ಸ್ ನನ್ಗೆ ಆರ್ಡರ್ ಬಂದಿದೆ, ನಾನು ಯಾವ ರೀತಿ ಕಳಿಸ್ತಿದ್ದೀನಿ ಇಲ್ಲಿ ನೋಡ್ಬೋದು. 1500, ಇಲ್ಲಿ ನೋಡಿ 2000 ಪ್ಯಾಕೆಟ್ಸ್ ಇದೆ, 3000 ಪ್ಯಾಕೆಟ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಯಾರು ಯಾವ ರೀತಿ ನನ್ಗೆ ಆರ್ಡರ್ ಕೊಡ್ತಾರೋ ಆ ರೀತಿ ನನ್ನ ಸ್ಟಾಕ್ ನ ಕಳಿಸ್ಕೊಡ್ತೀನಿ. ಈಗ ಇದನ್ನ ನೋಡಿದ್ರಿ ರಾ ಮೆಟೀರಿಯಲ್ ಯಾವ ರೀತಿ ಇರುತ್ತೆ, ನಾವು ಇವಾಗ ಹಾಕ್ತಿದ್ರಲ್ಲ ರೋಲ್ಸ್ ಯಾವ ರೀತಿ ಬರುತ್ತೆ ಅನ್ನೋದು, ಇದು complete raw material sir.
ಓ, ಪೂರ ಗೋಡನೇ ಇಟ್ಬಿಟ್ಟಿದ್ರೆ ಮೇಡಮ್ ಎಂಟೈರ್ ನೋಡಿ ವೀಕ್ಷಕರಿಗೆ ಕಾಣ್ತಾ ಇದೆ, ಎಲ್ಲಾನು ತುಂಬಿ ಬಿಟ್ಟಿದ್ದಾರೆ.
Bundles ಈ ರೀತಿ ಬರುತ್ತೆ. ಹೌದು
ಈ ತರ ಇಲ್ಲ ಅನ್ನಂಗಿಲ್ಲ ಅಲ್ವಾ? ಯಾವ ತರ ಎಲ್ಲ ಕಾಲ್ ಮಾಡ್ಬೇಕು, ಯಾವ ತರ ಬ್ರಾಂಚಸ್ ಅಥವಾ ಅಡ್ರೆಸ್ ಡೀಟೇಲ್ಸ್, ಮತ್ತೆ ಕೊನೆಯದಾಗಿ ಏನಂತ ಹೇಳ್ತೀರಾ ವೀಕ್ಷಕರಿಗೆ
ಸರ್, ಈಗ ಹರಿಣಿ ಎಂಟರ್ಪ್ರೈಸಸ್ ನ ನಂಬಿ ಬಂದಿರ್ತಕ್ಕಂಥ ಪ್ರತಿಯೊಂದು ಕಸ್ಟಮರು ಈಗ ಆಲ್ಮೋಸ್ಟ್ ಮನೆ ಮಾತಾಗಿದೆ. ರೀಸನ್ ಏನಂದ್ರೆ ಪ್ರತಿಯೊಬ್ರು ಕೂಡ ಆರಾಮಾಗಿ ದುಡ್ಕೊಂತಾ ಇದ್ದಾರೆ, ಅಷ್ಟು ಒಂದು ಫೆಸಿಲಿಟಿ ನಾವು ಕೊಟ್ಟಿದ್ದೀವಿ. ಹಾಗೆ ನೀವು ಕರೆ ಮಾಡ್ಬೇಕಾಗಿರೋ ಟೈಮಿಂಗ್ ಏನಂದ್ರೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30 ತನಕ ನಮ್ಮ ಫ್ಯಾಕ್ಟ್ರಿ ಓಪನ್ ಇರುತ್ತೆ, ಸ್ಟಾಫ್ ಇರ್ತಾರೆ.
ಆಫೀಸ್ ಟೈಮ್ ಅಲ್ಲಿ? ಹ್ಮ್ ಹ್ಮ್
ಸೊ ನಿಮ್ ಕಾಲ್ಸ್ ಅಟೆಂಡ್ ಮಾಡ್ತಾರೆ, ಮಾತಾಡ್ತಾರೆ. ಸೊ ಅದಾದ್ಮೇಲೆ ನೈಟ್ ಟೈಮ್ ಅಲ್ಲಿ ಕೆಲವರು ಈಗ ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ಮಾಡಿದ್ದಾರೆ. ಸೊ ನೈಟ್ ಮಾಡಿದ್ರೆ ನಾವಿರಲ್ಲ, ತಪ್ಪು ತಿಳಿಬೇಡಿ. ನೆಕ್ಸ್ಟ್ ಡೇ ಬಂದು ನಿಮ್ ಮಿಸ್ ಕಾಲ್ಸ್ ನೋಡಿ ನಾವು ಕಾಲ್ ಮಾಡ್ತೀವಿ.
ಹ್ಮ್
ಅಲ್ಲಿ ತನಕ ಸಮಾಧಾನವಾಗಿರಿ, ನಾವು ಕಾಲ್ ಮಾಡ್ಲಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ.
ಏನೈತೆ ಅಂದ್ರೆ ಸಣ್ಣ ಪುಟ್ಟ ವಾಟ್ಸಪ್ ಅಲ್ಲಿ ಬೇಕಾದ್ರೆ ಹಾಕೋಬೋದಲ್ವಾ?
ನೀವು ಮಾಡ್ಬೋದು ಸರ್.
ಎಲ್ಲ ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ತೀರಿ.
ವಾಟ್ಸಪ್ ನೀವು ಮಾಡಿದಿರ ಅಂದ್ರೆ ನಾನು ಡೀಟೇಲ್ಸ್ ಏನಿದೆಯೋ ನಿಮ್ಗೆ ಶೇರ್ ಮಾಡ್ತೀನಿ, ವಿತ್ ಲೊಕೇಶನ್ ನಿಮ್ಗೆ ಕಳ್ಸಿರ್ತೀನಿ. ನೀವು ಡೈರೆಕ್ಟ್ ಆಗಿ ನಿಮ್ಗೆ ಅಂತ ಇದಿದ್ರೆ ನಾವು ಕಳ್ಸೋ ಡೀಟೇಲ್ಸ್ ಅಲ್ಲೇ ಲೊಕೇಶನ್ ಇರುತ್ತೆ, ಡೈರೆಕ್ಟ್ ಬಂದ್ಬಿಡಿ, ಬೇಜಾರೇ ಬೇಡ.
ಹಾ, ಏನ್ ತೊಂದ್ರೆ ಇಲ್ಲ ಅಲ್ವಾ?
ಓ, ಬರ್ಬೋದು ಸರ್, ಬರ್ಬೋದು.
100% ಅಲ್ವಾ? ಆಫೀಸ್ ಅವರಲ್ಲಿ. ಓಕೆ ಮೇಡಮ್, ಇಷ್ಟೆಲ್ಲ ಕೊಟ್ಟಿದ್ದೀರಾ. ಒಳ್ಳೆ ನೀವು ಸ್ಟಾರ್ಟಿಂಗ್ ಎಂಪ್ಲಾಯ್ ಇದ್ಕೊಂಡೇ ಒಂದು ಕಂಪನಿನ ಬಿಲ್ಡ್ ಮಾಡಿದೀರಾ ಅಂದ್ಮೇಲೆ ಪ್ರತಿಯೊಬ್ಬರಿಗೂ ಒಂದು ಡೆಡಿಕೇಶನ್ ಇದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಅನ್ನೋದಕ್ಕೆ ನೀವೇ ಉದಾಹರಣೆ.
ಹೌದು. ಹೌದು ಸರ್, ಹೌದು ಹೌದು.
ತುಂಬಾ ಖುಷಿ ಅನ್ಸಿತ್ತು. ಓಕೆ ಮೇಡಮ್, thank you, ನಮಸ್ತೆ.
Thank you sir, thank you sir.